ಅನುಪ್ರೇವಣ್ಣ ಹಾಗೆ ಧನಿಯಾ ರಾಮ್ ಕುಮಾರ್ ಅವರು ಅವರಿಬ್ಬರ ಜೊತೆಗೆ ಇನ್ನೂ ಅನೇಕ ಕಲಾವಿದರು ಇರ್ತಾರೆ ಮತ್ತು ಇದು ನಾಲ್ಕನೇ ಸಿನಿಮಾ ಅಲ್ವಾ ನಾಲ್ಕನೇ ಸಿನಿಮಾ ಮತ್ತು ನಮ್ಮ ರೇವಣ್ಣವರು ಮತ್ತು ಅವರೆಲ್ಲ ಕುಟುಂಬ ವರ್ಗದವರು ಅನೂಪ್ರೇವಣ ಒಳ್ಳೆ ನಟನಾಗಬೇಕು ಅಂತೇಳಿ ನಾಲ್ಕು ಚಲನಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದೆ ಈ ಒಂದು ಹೊಸ ಸಿನಿಮಾ ಹೈಡ್ ಆ್ಯಂಡ್ ಸೀಕ್ ಹೈಡ್ ಆ್ಯಂಡ್ ಸೀಕ್ ಇವತ್ತು ಟ್ರೈಲರ್ ಬಿಡುಗಡೆ ಈ ಬಿಡುಗಡೆ ಈ ಚಿತ್ರ ಸಂಪೂರ್ಣವಾಗಿ ಯಶಸ್ವಿಯಾಗಲಿ ಒಳ್ಳೆ ಇದರಲ್ಲಿ ಒಳ್ಳೆ ಬ್ರೇಕ್ ಸಿಗಲಿ ಅಂತ ಇಬ್ಬರಿಗೂ ಅನುಪ್ರೇವಣ್ಣ ಮತ್ತು ಧನ್ಯಾ ಧನ್ಯ ರಾಜ್ ರಾಮ್ಕುಮಾರ್ ಅವರಿಬ್ಬರೂ ಕೂಡ ಒಳ್ಳೆ ಬ್ರೇಕ್ ಸಿಕ್ಕಿ ಒಳ್ಳೆ ಈಗಾಗಲೇ ಹೀರೋ ಹೀರೋಯಿನ್ ಆಗಿದ್ದಾರೆ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳಿಲಿ ಅಂತ ಹೇಳ್ತೀನಿ ಸರ್ ಇಬ್ರು ಸೇರಿ ಒಂದು ಕೌಂಟ್ ಆಫ್ ತ್ರೀ ಲಾಂಚ್ ಅಂತ ಹೇಳಿದ್ರೆ ಟ್ರೈಲರ್ ಪ್ಲೇ ಆಗುತ್ತೆ ಸರ್ ಓಕೆ ಹಲೋ ಅನೂಪ್ ರೇವಣ್ಣ ಮತ್ತು ಧನ್ಯ ರಾಮ್ ಕುಮಾರ್ ಜೊತೆಯಾಗಿ ನಟಿಸಿರ್ತಕ್ಕಂಥ ಕನ್ನಡ ಚಲನಚಿತ್ರ ದಿ ಹೈಡ್ ಅಂಡ್ ಸೀಕ್ ಇಟ್ಸ್ ವೆರಿ ಗುಡ್ ನೇಮ್ ಹೈಡ್ ಅಂಡ್ ಸೀಕ್ ಹೈಡ್ ಅಂಡ್ ಸಿ ತೆಗೆದಿರ್ತಕ್ಕಂಥ ನಿರ್ಮಾತಿಗಳು ನಿರ್ದೇಶನ ಮಾಡತಕ್ಕಂಥ ನಿರ್ದೇಶನಗಳು ಮತ್ತೆಲ್ಲ ಸಹ ನಟರು ತಾಂತ್ರಿಕ ವರ್ಗ ಇವೆಲ್ಲರಿಗೂ ಕೂಡ ವಿತ್ ವಿತ್ ಆಲ್ ಆಲ್ ಹ್ಯಾಪಿನೆಸ್ ಕ್ಲಾಪ್ಸ್ ಆರ್ ಗೋಯಿಂಗ್ ಟು ವಿರ್ನಿ ಆರ್ ಗೋಯಿಂಗ್ ಟು ಟು ಆರ್ ಲಾಂಚ್ ದ ಸಿನಿಮಾ ಸಿ ಥ್ಯಾಂಕ್ ಯು